ಇವತ್ತು ಯಾರಿಗೆ ಗೊತ್ತ ಅಪರಿಮಿತವಾದ ಆಶೀರ್ವಾದ ದೇವರ ಉಪಕಾರವನ್ನು ಸ್ಮರಿಸಿ ಆ ಉಪಕಾರಕ್ಕೆ ತಕ್ಕಂತೆ ಯಾರು ನಡೀತಾರೋ ದೇವರ ನಿಮ್ಮ ಮೇಲೆ ಅಪರಿಮಿತವಾದ ಆಶೀರ್ವಾದ ದೇವರು ಸುರಿಸ್ತಾನೆ ಎಲ್ಲಿಂದ ದೇವರು ನಿನ್ನನ್ನು ಎಲ್ಲಿವರೆಗೂ ತಂದ ಎನ್ನೋದನ್ನ ನೀನು ಮರಿಬಾರದು ಒಂದೊಂದು ಹಂತಕ್ಕೆ ಹೋದಾಗ ತಿನ್ನೋದಿಕ್ಕೆ ಆಹಾರ ಇಲ್ಲದಂತ ನಿನಗೆ ದೇವರು ಒಳ್ಳೆ ಬಿಸ್ನೆಸ್ ಕೊಟ್ಟಿದ್ದಾನಲ್ಲ ಆ ಬಿಸ್ನೆಸ್ ಅಲ್ಲಿ ಕಾಲಿಟ್ಟಾಗ ಹೇಳು ಅಪ್ಪ ಇದು ನಿನ್ನ ಉಪಕಾರ ದೇವರೇ ಪಟ್ಟಣದಲ್ಲಿ ವಾಸ ಮಾಡಕ್ಕೆ ಬಂದಾಗ ನಿನ್ ತಲೆ ಮೇಲೆ ಒಂದು ಸೂರ್ ಇರ್ಲಿಲ್ಲ ಇವತ್ತು ಒಳ್ಳೆ ಟೂ ಬಿ ಎಚ್ ದಿನ ವಾಸ ಆ ಮನೆಗೆ ಕಾಲಿಟ್ಟು ಏಳಬೇಕು ದೇವರೇ ಈ ಬೆಂಗಳೂರು ಪಟ್ಟಣಕ್ಕೆ ಕಾಲಿಡ್ಬೇಕಾದ್ರೆ ಏನು ಇಲ್ಲದವನಾಗಿದೆ ಇದು ನಿನ್ನ ಉಪಕಾರ ಸ್ವಾಮಿ ಎಂದು ದೇವರಿಗೆ ಸ್ತೋತ್ರ ಹೇಳಬೇಕು ಈ ಬೆಂಗಳೂರು ಪಟ್ಟಣಕ್ಕೆ ಬಂದಾಗ ನಿನ್ ಚೋಬಲ್ಲಿ ಬಸ್ ಚಾರ್ಜ್ಗೂ ದುಡ್ಡು ಇರಲಿಲ್ಲ ಆದ್ರೆ ಇವತ್ತು ಫೋರ್ ವೀಲರ್ ಬರ್ತಾ ಇದೆಯಲ್ಲ ಆ ಕಾರಲ್ಲಿ ಕಾರ ಬಂದಾಗ ಹೇಳ್ಬೇಕು ದೇವರ ಈ ಫೋರ್ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನ್ನ ಸ್ವಂತ ಸಾಮರ್ಥ್ಯ ಅಲ್ಲ ಇದು ನಿನ್ನ ಉಪಕಾರ ಅಪ್ಪ ಮರಣಕರವಾದ ರಿಪೋರ್ಟ್ಗಳು ಗಳು ನಿನ್ನ ಕೈಯಲ್ಲಿ ಕೊಟ್ಟಾಗ ಬೇಟೆಗಾರನ ಬಲೆಯಿಂದಲೂ ಮರಣಕರವಾದ ವ್ಯಾಧಿಗಳಿಂದಲೂ ನಿನ್ನನ್ನು ನಿನ್ನ ಕುಟುಂಬನ ತಪ್ಪಿಸಿ ಇವತ್ತು ಜೀವಂತವಾಗಿ ಆಲಯದಲ್ಲಿ ಕುಳಿತು ಸ್ತೋತ್ರ ಹೇಳತಕ್ಕಂತೆ ಇವತ್ತು ಕರ್ತನು ನಿನಗೆ ಕೃಪೆ ಕೊಟ್ಟಿದ್ದನಲ್ಲ ಆ ಉಪಕಾರ ಕುತ್ಕೊಂಡ ಹೇಳ್ಬೇಕು ಇವತ್ತು ನಾನು ನನ್ನ ಕುಟುಂಬ ಬದುಕಿದ್ದೀನಿ ಶತ್ರುವಾದವನು ನಮ್ಮ ಕುಟುಂಬಗಳನ್ನು ಹೊಡೆಯೋದಕ್ಕೆ ನಿಂತಾಗ ದೇವರೇ ನಮ್ಮ ಕುಟುಂಬಗಳನ್ನ ಕಟ್ಟಿಟ್ಟೆ ಇವತ್ತು ಕುಟುಂಬವಾಗಿ ಆಲಯಕ್ಕೆ ಬರೋದಕ್ಕೆ ಕೃಪೆ ಕೊಡ್ತಾ ಇದೆಯಲ್ಲ ಇದು ನಿನ್ನ ಉಪಕಾರ ಸ್ವಾಮಿ ನಿನಗೆ ಭವಿಷ್ಯ ಇಲ್ಲ ಎಂದು ಲೋಕದವರು ವಿಧಿ ಬರೆದಾಗ ನನಗಾಗಿ ಒಂದು ಒಳ್ಳೆಯ ಬಾಗಿಲನ್ನ ತರದಲ್ಲ ಅದಕ್ಕಾಗಿ ಸ್ತೋತ್ರ ದೇವರೇ ಇವತ್ತು ನನಗಿರೋ ವರಮಾನ ಇವತ್ತು ನನಗಿರೋ ಆದಾಯ ಅದು ನಿನ್ನ ಉಪಕಾರ ಮಾತ್ರ ಯೇಸು ಸ್ವಾಮಿ ನಿನ್ನ ಮಕ್ಕಳ ಬೀದಿಯಲ್ಲಿ ಭಿಕ್ಷೆ ಬಿಡ್ತಾರೆ ಅಂತ ಮಾತಾಡಿದಾಗ ಇವತ್ತಿನ ಮಕ್ಕಳು ಕೈ ತುಂಬಾ ಸಂಬಳ ತಗೊಂಡು ಒಳ್ಳೆ ಕಾರಲ್ಲಿ ಓಡಾಡ್ಬೇಕಾದ್ರೆ ಒಳ್ಳೆ ಸ್ಥಾನದಲ್ಲಿ ಇರ್ಬೇಕಾದ್ರೆ ನೀನು ಹೇಳ್ಬೋದಲ್ಲ ಉಪಕಾರ ಮಾಡದೆ ಹೋಗಿದ್ರೆ ಇವತ್ತು ನಾ ಬೀದಿಯಲ್ಲಿ ಬಿಳಬೇಕಾಗಿತ್ತು ಎಲ್ಲರೂ ಕೈ ಬಿಟ್ಟಾಗ ಸಂಬಂಧಿಕರು ಕೈ ಬಿಟ್ಟಾಗ ಲೋಕದವರು ಕೈ ಬಿಟ್ಟಾಗ ವೈದ್ಯರು ಕೈ ಬಿಟ್ಟಾಗ ಅಪ್ಪ ನನ್ನನ್ನ ಕೈ ಬಿಡಲಿಲ್ಲ ಅಪ್ಪ ನನ್ನನ್ನು ತೊರೆಯಲಿಲ್ಲ ಅಪ್ಪ ನನ್ನನ್ನು ಮರೆಯಲಿಲ್ಲ ಅಪ್ಪ ನನ್ನನ್ನು ಒಂದು ನಿಮಗೆ ಎಂದು ಈ ಜುಲೈ ಉಪಕಾರ ನೆನೆಸಿ ನಡೆಯಿರಿ ಇಪ್ಪತ್ತೈದು ಏಳನೇ ತಿಂಗಳಿಗೆ ನಾನು ಬಂದಿದ್ದೀನಿ ಅಂದ್ರೆ ಅದು ಉಪಕಾರ ಮಾತ್ರನೇ ಅದು ದೇವರ ತಾಯಿ ಮಾತ್ರನೇ ಅದು ದೇವರ ಸಹಾಯ ಮಾತ್ರನೇ ಎಂದು ದೇವರಿಗೆ ಸ್ತೋತ್ರ ಹೇಳುವ ದೇವರ ಮಕ್ಕಳು ಮಾತ್ರ ಗಟ್ಟಿಯಾಗಿ ಆಮೇಲೆ ಹೇಳಲೇ